ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು ವೀರಶೈವ ಮತ ಸ್ಥಾಪಕರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಯುಗಮಾನೋತ್ಸವ ಮಾರ್ಚ್ ಹನ್ನೆರಡರಂದು ಶಿರಾ ತಾಲೂಕು ಆಡಳಿತ ಸೌಧ ಸಭಾಂಗಣ ಮಿನಿ ವಿಧಾನಸೌಧ ಆವರಣದಲ್ಲಿ ಆಚರಣೆ ಮಾಡಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಕೆಎಸ್ ರೇಷ್ಮಾ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಶ್ರೀ ಕಾಳಿಂಗೇಶ್ವರ ಮಹಾಸ್ವಾಮಿಗಳು, ಕಾಳಿಂಗಯ್ಯನ ಮಠ, ಎಸ್ಟಿ ಶಾಂತಕುಮಾರ್, ಸೋಮಶೇಖರ್ ಆರ್ ಅಧ್ಯಕ್ಷರು ವೀರಶೈವ ಲಿಂಗಾಯತ ಪತ್ತಿನ ಸಹಕಾರ ಸಂಘ, ಮಂಜುನಾಥ್ ದೀಪ್ತಿ ಮೆಡಿಕಲ್ಸ್, ಧನುಷ್ ಎಸ್ ಉಪಾಧ್ಯಕ್ಷರು ವೀರಶೈವ ಲಿಂಗಾಯತ ಪತ್ತಿನ ಸಹಕಾರ ಸಂಘ ಬಸ್ಮಂಗಿ ಮಠ, ಮಂಜುನಾಥ್ ಎಸ್ಎಲ್ ಎಚ್ಎಸ್ ಆನಂದ್ ನಿಲುವಂಗಿ ಮಠ, ಅಭಿಲಾಷ್ ರಾಜಶೇಖರ್, ನಾಗಭೂಷಣ್, ಸಂತೋಷ್, ಗಂಗಾಧರ್, ಶಶಿಧರ್, ದಿನೇಶ್, ಚಂದನ್, ಟಿಸಿಬಿ ಗಂಗಾಧರ್ ಇತರರು ಪಾಲ್ಗೊಂಡಿದ್ದರು.
ಆಭರಣಗಳನ್ನು ಸಂಗ್ರಹಿಸ್ ಸಂಗ್ರಹಿಸಿದ್ದ. ಆ ನೆಲಮನೆಯೊಳಗ ತುಂಬಾ ರೀತಿಯಿಂದ ರತ್ನ ಖಚಿತವಾದಂಥ ವಸ್ತುಗಳನ್ನು ಇಟ್ಟು ಅದರ ಮಧ್ಯೆ ಒಂದು ದೀಪವನ್ನು ಇಟ್ಟಿತ್ತು. ಬರೇ ರತ್ನ ಖಚಿತವಾದ ಮುತ್ತು ರತ್ನಗಳನ್ನ ಹೊಗಳ್ತಾನಲ್ಲ ಈತ ರಾಜ, ನಾನು ಇರ್ತಕ್ಕಂಥ ಈ ದೀಪವನ್ನ ನಾನು ಒಂದ್ಸಲನೂ ನೋಡಲಾಗೇನಂತ ಹೇಳಿ ಆ ದೀಪವು ತನ್ನ ಅಸ್ತಿತ್ವವನ್ನ ತೋರಿಸ್ಬೇಕಂತೇಳಿ ದೀಪ ರಾಜ ತನ್ನ ರತ್ನ ಮುತ್ತು ರತ್ನ ಮುತ್ತುಗಳನ್ನು ಹೊಗಳುವಾಗ ದೀಪ ಆರ್ಬಿಡ್ತದಂತ. ದೀಪ ಆರ್ಬಿಡ್ತದಂತ ಎಲ್ಲ ರತ್ನ ಮುತ್ತುಗಳು ಕತ್ತಲ ಆವರಿಸಿ ಬಿಡ್ತದ. ಈ ಕತ್ತಲ ಆವರಿಸಿದ ಬಳಿಕ ಅವಾಗ ರಾಜನಿಗೆ ಒಂದು ಇದು ಆಗ್ತದ, ದೀಪನೇ ಈ ಎಲ್ಲ ಸರ್ವಸ್ವವನ್ನ ಬೆಳಗಿಸ್ತದ, ದೀಪದ ಬೆಳಕಿಲಿಂದನ ಇವು ಮುತ್ತು ರತ್ನಗಳು ಬೆಳಗ್ತಾವು ಅಂತ ದೀಪದ ಅವಶೇಷವನ್ನ ಮರೆತು ಬಿಟ್ಟಿದ್ನಲ್ಲ ಅಂತ ತಿಳಿದು ಮತ್ತೆ ಆತ ದೀಪ ಹಚ್ಚಿದಂತ. ಹಂಗ ಜಗದಾದಿ ಜಗದ್ಗುರುಗಳು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಬಂದಿರತಕ್ಕಂಥ ಈ ಯಾವ ಮುತ್ತು ರತ್ನಗಳ ಒಂದು ಕಳೆಯನ್ನ ಬೆಳಗಿಸಲು ಜಗದಾದಿ ಜಗದ್ಗುರುಗಳು ಸರ್ವ ಜಗತ್ತನ್ನ ಸಂಚಾರ ಮಾಡಿ ಶಿವಾಯತ ಎಂಬ ವೀರಶೈವ ಲಿಂಗಾಯತ ಎಂಬ ಧರ್ಮವನ್ನು ವಿಸ್ತರಿಸಿ ಆ ಬೆಳಕನ್ನು ನಮಗೆಲ್ಲ ತೋರಿಸಿ ನಿಜವಾದ ಬೆಳಕು ಎಲ್ಲದಪ್ಪ ಅಂದ್ರೆ ಗುರುವಿನ ಪಾದದೊಳಗ ಆ ಗುರುವಿನ ಪಾದವನ್ನು ಸ್ಮರಿಸಿ ನಾವೆಲ್ಲ ಅವನ ಅಡಿಯಲ್ಲಿ, ಗುರುವಿನ ಅಡಿಯಲ್ಲಿ ಇದ್ಕೊಂಡು ಮುತ್ತು ರತ್ನಗಳಾಗಿ ಅವನ ಬೆಳಗಿಂದ ಬೆಳಗೋಣ ಅಂತ ಹೇಳಿ ಇವತ್ತಿನ ಈ ಸುಂದರ ಶುಭ ಸಂದರ್ಭದಲ್ಲಿ ನನ್ನನ್ನು ಆಹ್ವಾನ ಮಾಡಿರ್ತಕ್ಕಂಥ ಮಾನ್ಯ ತಹಸೀಲ್ದಾರರಿಗೂ ಹಾಗೂ ವೀರಶೈವ ಸಂಘದ ವೀರಶೈವ ಲಿಂಗಾಯತ ಸಂಘದ ಸಭಾ ಸದಸ್ಯರಿಗೂ ಎಲ್ಲರಿಗೂ ವಂದಿಸಿ.
ನನಗೆ ನಾನು ಪ್ರಭಾರ ಎಲ್ಲರಿಗೂ ಈ ಇವತ್ತು ಈ ಈ ದಿನ ರೇಣುಕಾಚಾರ್ಯ ಅವರ ಜಯಂತಿನ ಆಚರಿಸೋಕೆ ಅವಕಾಶ ಸಿಕ್ಕಿದ್ದು ನಂಗೆ ಭಾಳ ಖುಷಿಯಾಗಿದೆ. ಸೊ ಇಲ್ಲಿ ಎಲ್ಲರೂ ಸಮಾನ ಸಮಾನತೆಯಿಂದ ಅವ್ರು ಸಾರಿದ್ದೇ ಅದೇ ತತ್ವ. ಎಲ್ಲ ವಿಶ್ವಕ್ಕೆ ಒಂದು ಗುರುವಾಗಿ ಅವ್ರು ನಮ್ಗೆ ಹೇಳಿದೇನೆಂದರೆ, ಸಾಮಾಜಿಕ ಸಮಾನತೆ ಇರಬೇಕು, ಎಲ್ಲ ಒಂದು ಧರ್ಮ ಇದರಲ್ಲಿ ನಡಿಬೇಕು ಅಂತ ಹೇಳಿ ನಮಗೆ ದಾರಿಯನ್ನು ತೋರಿಸಿದವರು. ಸೊ ಇವತ್ತು ಆ ಜಯಂತಿ ಆಚರಿಸೋಕ್ಕೆ ನಂಗೆ ಭಾಳ ಖುಷಿಯಾಗಿದೆ. ಇವರೆಲ್ಲರೊಟ್ಟಿಗೆ ಎಲ್ಲರೂ ನಮ್ಮ ಜೊತೆ ಸೇರಿ ಕೈ ಜೋಡಿಸಿ ಸರ್ಕಾರಿ ಕ್ರ ಸರ್ಕಾರದ ಪರವಾಗಿ ನಮ್ಮ ತಾಲೂಕು ಆಫೀಸ್ ಸಿರಾಲಿ ಇವತ್ತು ನಾವು ಜಯಂತಿನ ಖುಷಿಯಿಂದ ಆಚರಿಸಿದ್ವಿ ಅಂತ ಹೇಳೋಕ್ಕೆ ನನಗೆ ಭಾಳ ಖುಷಿ.